ಕಾಪಾಡು ಗಣನಾಯಕ ಶರಣು ನಿನಗೆ ಶರಣು, ವಿನಾಯಕ ಶರಣು ನಿನಗೆ ಶರಣು, ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ ವಿನಾಯಕ ವಿದ್ಯಾದಾಯಕ.
October 1913 in Rameswaram, Tamil Nadu. The full name of Dr. APJ Abdul Kalam was Avul Pakir Jainulabdeen Abdul Kalam. His contribution to ISRO is remarkable and he took a major part in improvement of and Prithvi missiles. He is also known as Missile Man of India. He is honored with India's highest civilian award, the Bharat Ratna, in 1997. His
ಹಾಗೂ ನನ್ನ ಸಹಪಾಠಿಗಳೇ, ಎಲ್ಲರಿಗೂ ಮಂದಿರ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ನನ್ನ ಹೆಸರು ಅಂಬಿಕಾ ವಾಗೆ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು APJ Abdul Kalam ಅವರ ಜನ್ಮದಿನವಿದ್ದು ಅವರ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. APJ Abdul Kalam ಅವರು ತಮಿಳುನಾಡಿನ ರಾಮೇಶ್ವರಂ ಜನಪ್ರಿಯವಾದರು. ಅವರು 1963ರಲ್ಲಿ ಭಾರತದ ಭಾಗವಾದರು. ಕ್ಷಿಪಣಿಗಳ ಕಿರಿಕಿರಿಯಿಂದಾಗಿ ಅವರನ್ನು ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದು ಕರೆಯಲಾಯಿತು. ಅವರಿಗೆ ಭಾರತದ ಅತ್ಯುನ್ನತ ನಾಗರಿಕ ಗೌರವವಾದ ಭಾರತ ರತ್ನ ಮತ್ತು ಹಲವು ಪ್ರಶಸ್ತಿಗಳನ್ನು ಕೊಟ್ಟು ಗೌರವಿಸಲಾಯಿತು.
Full name was Avul Pakir Jainulabdeen Abdul Kalam. He was born on 15th October 1931 in Rameshwar, Tamil Nadu. Dr. APJ Abdul Kalam, popularly known as the Missile Man of India, and also worked in Indian Space Research Organization. Dr. APJ Abdul Kalam, 11th President of
ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಅವರ ಪ್ರಾರಂಭಿಕ ಜೀವನ ಆಗಿರಲಿಲ್ಲ, ಸುಮಾರು ಕಷ್ಟದೇ ಇತ್ತು. ಆಗಲೇ ಹೇಳಿದ್ದೇವೆ, ಅವರ ತಂದೆಯೊಬ್ಬ ದೋಣಿ ನಡೆಸುವವರು.
ಉಳಿದವರೆಲ್ಲ ಅಲ್ಲಿ ಇಲ್ಲಿ ಕೆಲಸ ಮಾಡಿಕೊಂಡಿರೋರು. ಈ ಹುಡುಗ ಪ್ರಾಥಮಿಕ ಶಿಕ್ಷಣವನ್ನ ಅಲ್ಲೇ ಮುಗಿಸ್ತಾ ಇದ್ದಾರೆ. ಒಂದು ದಿವಸ ನಿಮ್ ತರವೇ ನೀವು ಹೇಗೆ ಶಾಲೆಗೆ ಬರ್ತಾ ಇದ್ದೀರಲ್ಲ, ಒಬ್ಬ ಶಿಕ್ಷಕರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರಿಗೆ ಪಾಠ ಮಾಡ್ತಾ ಇದ್ರು, ಪಕ್ಷಿಯ ಬಗ್ಗೆ ಪಾಠ ಮಾಡ್ತಾ ಇದ್ರು. ಪಕ್ಷಿಯ ಚಿತ್ರ, ಅಂದವಾದ ಚಿತ್ರನ ಗೋಡೆ ಮೇಲೆ ಬರೆದ್ರು. ಬರೆದು ಅದು ಹೀಗೆ ಹಾರ್ತದೆ, ರೆಕ್ಕೆಗಳನ್ನ ಬಡಿತದೆ, ರೆಕ್ಕೆಗಳನ್ನ ಬಡಿದು ಗಾಳಿಯನ್ನ ಕೆಳಗಡೆ ದೂಡಿದ್ರೆ, ರೆಕ್ಕೆಗಳನ್ನ ಬಡಿದು ಗಾಳಿಯನ್ನ ಹಿಂದಕ್ಕೆ ದೂಡಿದ್ರೆ ತಾನು ಮುಂದಕ್ಕೆ ಹೋಗ್ತದೆ. ಈ ಒಂದು ಮೆಕ್ಯಾನಿಸಮ್ ಅಲ್ಲಿ ಹಕ್ಕಿ ಇರ್ತದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಕೆಲವು ಮಕ್ಕಳು ಅರ್ಥ ಆಯ್ತಾ ಮಕ್ಕಳೇ ಅಂತ ಕೇಳಿದ್ರು. ಇಲ್ಲ, ನಮಗೆ ಅರ್ಥ ಆಗ್ಲಿಲ್ಲ ಅಂತ. ಆಗ್ಲೇ ಗೊತ್ತಾಯ್ತು ಸರ್ಗೆ, ನಡೀರಿ ಹೋಗುವ ಹೊರಗಡೆ ಅಂತ ಹೇಳ್ಬಿಟ್ಟು. ಸಮುದ್ರ ದಡದಲ್ಲಿ ಹೋಗುವಾಗ ಅಲ್ಲಿ ಎಷ್ಟೋ ಹಕ್ಕಿಗಳಿತ್ತು, ಅದನ್ನೆಲ್ಲ ತೋರಿಸಿ ಹೇಳಿದ್ರು, ರೆಕ್ಕೆಗಳನ್ನ ಹೀಗೆ ಅದು ಬಡಿತವೆ, ಹಕ್ಕಿಗಳ ಕೆಳಗೆ ಬರ್ತವೆ, ಮೇಲೆ ಹೋಗ್ತವೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಕಳೆಲ್ಲ ಖುಷಿ ಆಯ್ತು. ಸರಿ, ಗಾಳಿಯನ್ನ ಕೆಳಗಡೆ ದೂಡಿದ್ರೆ ಅದು ಮೇಲೆ ಹಾರುವಂತದ್ದು, ಈಜುವುದು ಹಾಗೆ, ಹೌದಲ್ಲ? ನಾವೆಲ್ಲ ಈಜಿದೀವಲ್ಲ, ಎಸ್ ಆಯ್ತು. ಆಗ ಎಲ್ಲ ಮಕ್ಕಳು ಹೂಗುಟ್ಟಿದ್ದು. ಆದ್ರೆ ಒಬ್ಬ ವಿದ್ಯಾರ್ಥಿ, ಸರ್ ಹೌದು ಹೇಳಿದ್ದು ಸರಿ ಇದೆ, ಹಕ್ಕಿ ಹಾಗೆ ಒಪ್ಪಿಕೊಳ್ಳೋಣ, ಆದ್ರೆ ವಿಮಾನ ಹಕ್ಕಿ ತರವೇ ಅಂತ ಹೇಳಿದಿರಿ, ರೆಕ್ಕೆಗಳೇನಾರ ಕೆಳಗೆ ಮೇಲೆ ಮಾಡ್ತವಾ? ಮಾಡ್ತವಾ? ಮಾಡೋದಿಲ್ಲ. ಅದರಲ್ಲಿ ಎಷ್ಟು ಜನ, ನೂರಾರು ಜನ ಒಳಗಡೆ ಕೂತ್ಕೊಂಡಿರ್ತಾರೆ. ಕಾರ್ಗೋ ವಿಮಾನ ಅಂತಂದ್ರೆ ಸುಮಾರು ಟನ್ಗಳಷ್ಟು ಭಾರ ಅದರಲ್ಲಿ ಇಟ್ಟು ಹಾರಿಸ್ತಾರೆ. ಅದೇಕೆ ರೆಕ್ಕೆಗಳು ಬಡಿಯೋದಿಲ್ಲ, ಅದು ಹಾಗೆ ಹೋಗ್ತದೆ. ಪಾಪ ಶಿಕ್ಷಕರಿಗೆ ಏನಾಯ್ತು ಅಂತಂದ್ರೆ ಉತ್ತರ ಗೊತ್ತಾಗ್ಲಿಲ್ಲ. ಅವರು, ಮಗು ನೀನೊಂದು ಕೆಲಸ ಮಾಡು, ಅದರ ಬಗ್ಗೆ ನೀನು ಯೋಚನೆ ಮಾಡು, ಮುಂದೆ ಓದು, ಓದಿಬಿಟ್ಟು ನೀನ್ ಏನ್ ಮಾಡ್ಬೇಕು ಅಂತಂದ್ರೆ ಅದೇ ತರಹದ ವಿಮಾನವನ್ನು ಹೇಗೆ ತಯಾರು ಮಾಡ್ತಾರೆ, ಅದರ ತತ್ವಜ್ಞಾನ, ಅದರ ಜ್ಞಾನವನ್ನು ತಿಳ್ಕೊ. ಮುಂದೆ ಹೇಗೆ ಅಂತಂದ್ರೆ ಚಂದ್ರನಲ್ಲಿಗೂ ಹೋಗುವಂತ ಒಂದು ವಾಹನವನ್ನು ನೀನು ತಯಾರು ಮಾಡುವಂತ ಶಕ್ತಿ ನಿನ್ನಲ್ಲಿ ಬರಲಿ ಅಂತ ಹೇಳ್ಬಿಟ್ಟು ಆ ಪುಟ್ಟ ಮಗುವಿಗೆ ಮನಸ್ಸಲ್ಲಿ ಈ ರೀತಿಯ ಮೊಳಕೆ ಒಡೆಯುವಂತ ಒಂದು ಬೀಜನ ಬಿತ್ತಿದ್ರು. ಆಗ ಹುಡುಗ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅವನಿಗೆ ಲೀಸರ್ ಪೀರಿಯಡ್ ಇದ್ರೆ, ಲೀಸರ್ ಪೀರಿಯಡ್ ಅಥವಾ ಶಾಲೆ ಬಿಡುವಾಗ ಬಿಟ್ಟಾದ ಮೇಲೆ ಹೋಗಿ ಆ ದಡದಲ್ಲಿ ಕೂತ್ಕೊಳ್ಳೋದು, ಹಕ್ಕಿಗಳ ಹಾರಾಟ ನೋಡುವುದು, ಯಾವ ರೀತಿ ಹಕ್ಕಿಗಳು ರೆಕ್ಕೆಗಳು ಬಡಿತವೆ, ಕಾಲುಗಳನ್ನು ಯಾವ ರೀತಿ ಚೂಪಾಗಿ ಮಾಡ್ತವೆ, ಕೆಳಗೆ ಬರುವಾಗ ಹಕ್ಕಿಗಳ ರೆಕ್ಕೆ ಎಷ್ಟು ಬಡಿತವೆ, ಮೇಲೆ ಹೋಗುವಾಗ ಹೇಗೆ, ಈ ಒಂದು ಪ್ರತಿಯೊಂದು ಎಷ್ಟು ಏಕಾಗ್ರತೆಯಿಂದ ನೋಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಗಾಗ್ಲೇ ಗೊತ್ತಿರ್ಬೋದು. ಟಾಟಾ ಅಂತ ಕೇಳಿದಿರಾ? TATA Tata. Jamsetji Tata ಅವರು ಎಷ್ಟು ಏಕಾಗ್ರತೆಯಿಂದ ಓದ್ತಾ ಇದ್ರು ಅಂತಂದ್ರೆ, ಅವರು ಮೇಲೆ ಬಿಲ್ಡಿಂಗ್ ಅಲ್ಲಿ ಓದ್ತಾ ಇರ್ಬೇಕಾದ್ರೆ ಗಾಳಿ ಛಾವಣಿ ಎಲ್ಲ ಕಿತ್ಕೊಂಡು ಹೋದ್ರು ಕೂಡ ಆ ಹುಡುಗ ಇನ್ನೂ ಓದ್ತಾ ಇದ್ದಂತೆ. ನೋಡಿ, ಕಂಪೇರ್ ಮಾಡಿ.
ಆವಾಗ ಅವ್ರ ಚಿಕ್ಕಪ್ಪ ಬಂದು ಅವನನ್ನು ಎಳ್ಕೊಂಡು ತಗೊಂಬಂದ್ಮೇಲೆ ಅದು ಛಾವಣಿ ಬಿತ್ತಂತೆ. ಅದು ಏಕಾಗ್ರತೆ. ಅದೇ ತರ ಏಕಾಗ್ರತೆಯಿಂದ ಈ ಕಲಾಂರವರು ಏನ್ ಮಾಡ್ತಾ ಇದ್ರು ಅಂದ್ರೆ ಹಕ್ಕಿಯನ್ನ ನೋಡಿಕೊಳ್ಳೋದು. ಅದೇ ತರ ನೋಡಿ ಚಿಂತನೆ ಮಾಡಿದ್ರು. ಮುಂದೆ ಏನ್ ಮಾಡಿದ್ರು ಅಂತಂದ್ರೆ, ಮೊದಲೇ ಆಗ್ಲೇ ಹೇಳಿದೆ, ಬಡ ಕುಟುಂಬ, ಆದಾಯ ಕಡಿಮೆ, ಏನ್ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಪೇಪರ್ ಅನ್ನ ಹಾಕೋದು. ಗೊತ್ತಾದಲ್ಲ, ಮನೆ ಮನೆಗೆ ಪೇಪರ್ ಹಾಕೋದು. ಬೆಳೆ ಬೆಳಿಗ್ಗೆ ಪೇಪರ್ ಬಂದ್ಮೇಲೆ ಬಸ್ಸಿಗೆ ಬರ್ತದೆ, ಅದನ್ನ ಎಲ್ಲ ಮನೆಯೊಳಗೆ ಹಂಚೋದು. ಆ ಕಾರ್ಯವನ್ನು ಮಾಡ್ತಾ ಇದ್ರು. ಆಗ್ಲೇ ನಿಮ್ಗೆ ಗೊತ್ತಿರ್ಬೇಕು, ಒಬ್ಬ ಪೇಪರ್ ಹಂಚುವ ಹುಡುಗ ನಿಮ್ಗಾಗ್ಲೇ ಗೊತ್ತಾಗ್ತದೆ ಏನು ಅಂತಂದ್ರೆ, ಅದೇ ಪೇಪರ್ನ ಫ್ರಂಟ್ ಪೇಜ್ ಬರುವಂತ ಒಬ್ಬ ವ್ಯಕ್ತಿತ್ವವನ್ನ ರೂಪಣೆ ಮಾಡಿಕೊಳ್ಳುವಂತ ಒಂದು ದೂರದೃಷ್ಟಿ, ಆತ್ಮಸ್ಥೈರ್ಯ ಆ ಮಗುವಿನಲ್ಲಿ ಹಾಕಿರುವಂತ ಅಂತ ಒಂದು ಮನಸ್ಸಿನಲ್ಲಿ ಈ ರೀತಿ ಆಗಬೇಕು ಅಂತ ಹೇಳ್ಬಿಟ್ಟು ಬೀಜವನ್ನು ಬಿತ್ತಿರುವಂತ ಶಿಕ್ಷಕರಿಗೂ ಕೂಡ ನಾವು ವಿಶೇಷವಾಗಿ ಸ್ಮರಿಸಬೇಕು. ಮತ್ತೆ ಆ ಮಗುವಿನಲ್ಲಿ ಹೇಗೆ ಛಲ ಉಟ್ಕೋಬೇಕು, ನಾನು ಈಗ ಆಗಬೇಕು, ನೀವ್ ಈಗಲೇ ಮಾಡ್ಬೇಕು, ಏನ್ ಓದ್ತೀರೋ ಮುಂದೇನ್ ಮಾಡ್ತೀರಾ ಏನಿಲ್ಲ, ಅಪ್ಪ ಏನ್ ಕಲಿಸ್ತಾರೆ ಅದನ್ನ ಮಾತ್ರ ಕಲಿತೇವೆ, ಅಮ್ಮ ಏನು ಹೇಳ್ತಾರೆ ಅದನ್ನ ಮಾತ್ರ ಹೇಳ್ತೇವೆ. ಈಗೆಲ್ಲ ಹೇಳಂಗಿಲ್ಲ, ನಿಮಗೊಂದು ರೀಸನ್ ಇರಬೇಕು, ನಾನು ಹೀಗ್ ಮಾಡ್ತೇನೆ ಅಂತ ಹೇಳಿ. ನಿಮ್ಗೆ ಗೊತ್ತಿರ್ಬೋದು, ಸಿ ಅಶ್ವಥ್ ಅವ್ರ ಹಾಡು ಕೇಳಿದ್ದೀರಾ? ಸಿ ಅಶ್ವಥ್, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ರಾಗ ಸಂಯೋಜನೆ ಮಾಡಿರುವಂತ ಸಿ ಅಶ್ವಥ್ ಅವರು. ಅವರು ವೃತ್ತಿಯಲ್ಲಿ ಯಾರು ಅಂತಂದ್ರೆ ಎಂಜಿನಿಯರು. ಆಸಕ್ತಿ ಹಾಗೆ ಹೋಗ್ತೀವಿ. ಅದೇ ತರ ಇವರು ಏನ್ ಮಾಡಿದ್ರು ಅಂತಂದ್ರೆ, ಹೈಸ್ಕೂಲ್ ಶಿಕ್ಷಣ ಇದೇ ತರ ಪೇಪರ್ ಹಾಕಿ ಒಂದಷ್ಟು ಸಂಪಾದನೆ ಮಾಡಿದ್ರು. ಮುಂದೆ ಅವರಲ್ಲಿ ಓದುವಂತ ಛಲ ನೋಡಿ ಅವರು ಏನು ಅಂತಂದ್ರೆ, ಗಣಿತ ವಿಷಯಕ್ಕೆ ಎಷ್ಟು ಅಂದ್ರೆ 100ಕ್ಕೆ 100 ಯಾವಾಗಲೂ ಅಂತ. ಉಳಿದ ಭಾಷೆ ವಿಷಯ ಸ್ವಲ್ಪ ಕಡಿಮೆ, ಗಣಿತ ವಿಷಯದಲ್ಲಿ 100ಕ್ಕೆ 100 ಅಂತ ಅಷ್ಟು ಅವರಿಗೆ ಕಾನ್ಸಂಟ್ರೇಷನ್ ಇರೋದು. ಹಾಗೆ ನಮಗೀಗ ಗಣಿತ ಅಂದ್ರೆ ಬಹಳ ಕಷ್ಟ, ಹೌದಲ್ಲ? ಗಣಿತ ಅಂದ್ರೆ ಭಾರಿ ಕಷ್ಟ. ಅವ್ರು ಯಾವಾಗಲೂ ಹೇಳಿದ್ರು, ಏ ಸ್ಕೂಲ್ ಬಿದ್ದೋಯ್ತು, ಭೂಕಂಪ ಆಗಿ ಸ್ಕೂಲ್ ಬಿದ್ದೋಯ್ತು ಅಂತ. ಏ ಆಗಿದ್ರೆ ಭಾರಿ ರಜೆ ಇತ್ತು, ರಜೆ ಕೊಟ್ಟರು ಒಳ್ಳೇದಾಯ್ತು ಅಂತ. ಸರಿ, ಅಷ್ಟರಲ್ಲಿ ಹೇಳಿದ್ರಂತೆ. ಆ ಹುಡುಗ ಬಂದು ಕೇಳಿದಂತೆ, ಸ್ಕೂಲ್ ಬಿದ್ದೋಯ್ತಲ್ಲ, ಏ ಟೀಚರ್ ಕೂಡ ಒಳಗಡೆ ಇದ್ರು ಅಂತ ಹೇಳ್ಬಿಟ್ಟು. ಸರಿ ನೋಡುವಾಗ ಇಲ್ಲ, ಗಣಿತ ಶಿಕ್ಷಕರು ಹೊರಗಡೆ ನಿಂತ್ಕೊಂಡಿದ್ರು, ಉಳಿದವರೆಲ್ಲ ಒಳಗಡೆ ಇದ್ರು ಅಂತ. ಛ, ಎಂತ ಐತೆ, ಗಣಿತ ಶಿಕ್ಷಕರು ಒಳಗಿದ್ರೆ ಸರಿ ಆಗ್ತಿತ್ತು ಅಂತ ಅನ್ನೋ ಮೆಂಟಾಲಿಟಿ ನಮ್ಮದು. ಅವರು 100ಕ್ಕೆ 100 ಅಂಕವನ್ನ ಪಡೆದು ಮುಂದೆ ಅವರ ಕುಟುಂಬದ ಸದಸ್ಯರು ತಂದೆ ಮತ್ತು ಹೇಳ್ತಾರೆ, ಮಗು ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನಿನಗೆ ವಿದ್ಯಾಭ್ಯಾಸ ಸಾಕುವಷ್ಟು ಹಣ ನಾವು ಕೊಡ್ತೇವೆ, ಅದಕ್ಕೆ ನೀವೇನ್ ಮಾಡೋದು ಅಂತಂದ್ರೆ ನೀನು ಓದು ಅಂತ ಹೇಳಿ. ಆಮೇಲೆ ಅವ್ರೇನ್ ಮಾಡಿದ್ರು, ಪದವಿಗೆ ಸೇರ್ತಾರೆ. ಪದವಿಗೆ ಸೇರಿ ಅಷ್ಟಾದ ಮೇಲೆ ಮದ್ರಾಸಲ್ಲಿ MIT, Madras Institute of ಟೆಕ್ನಾಲಜಿಯಲ್ಲಿ ಏರೋನಾಟಿಕ್ engineering ಅನ್ನು ಮುಗಿಸ್ತಾರೆ. ಬಟ್ ಅವ್ರ ವಿಷನ್ ಏನಿತ್ತು ಹೇಳಿ? ಏನ್ ವಿಷನ್ ಇತ್ತು? ವಿಮಾನ ಓಡಿಸುವುದು ಅಥವಾ ಅದರ ತಂತ್ರಜ್ಞ ಆಗುವುದು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಡಿಫೆನ್ಸ್ ಅಲ್ಲಿ ಏನ್ ಮಾಡಿದ್ರು ಅಂತಂದ್ರೆ, ನಾನೊಬ್ಬ ಪೈಲಟ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಬಿಟ್ಟು ಒಳ್ಳೆ ಓದಿದ್ರು. ಓದಿ ಆದ್ಮೇಲೆ ಅಲ್ಲಿ 8 ಪೋಸ್ಟ್ ಖಾಲಿ ಇದ್ರಲ್ಲಿ ಅದರಲ್ಲಿ ಇವರು 9ನೇ ಅವರ ನಂಬರ್, 8 ಜನ ಆಲ್ರೆಡಿ ಇದ್ದಾರೆ. ಹಾಗಾಗಿ ಅವ್ರ ಕೈಯಿಂದ ಅದು ತಪ್ಪೋಯ್ತು. ತಪ್ಪಿ ಹೋದೆ ಆದ್ಮೇಲೆ ನೆಕ್ಸ್ಟ್ ಅವ್ರು ಏನ್ ಮಾಡಿದ್ರು ಅಂತಂದ್ರೆ DRDO ಅಂತ ಹೇಳ್ಬಿಟ್ಟು ರಕ್ಷಣಾ ಮತ್ತು ಸಂಶೋಧನಾ ಸಂಸ್ಥೆ ಅಂತ ಇದೆ. ಈಗ ನಿಮ್ಗಾಗ್ಲೇ ಗೊತ್ತಿದೆ, ನಮ್ಮ ಭಾರತ ದೇಶದ ರಕ್ಷಣಾ ವಲಯದ ಸಂಬಂಧಪಟ್ಟಂತ ಎಲ್ಲಾ ಪರಿಕರಗಳನ್ನು ನೋಡುವಂತ ಒಂದು ಸಂಸ್ಥೆ, ತಯಾರು ಮಾಡುವಂತ ಸಂಸ್ಥೆ DRDO ನವರು ವಹಿಸಿಕೊಳ್ತಾರೆ. ಅಲ್ಲಿ ಅವರಿಗೆ ಜಾಬ್ ಸಿಕ್ಕಿತ್ತು. ಆದ್ರೆ ಅವ್ರಿಗೆ ಏನ್ ಗೊತ್ತಾ, ಏನಾರ ಕೆಲಸ ಕೊಟ್ರೆ ಅಷ್ಟು ಮಾಡೋದು ಮಾಡಿ ಹೋಗೋಷ್ಟೇ, ಅವ್ರಿಗೆ ಅದು ಹಿಡಿಸ್ಲಿಲ್ಲ. ನಾನೇನ್ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ನೋಷ್ಟರಲ್ಲೇ ಅವರ ಸುದೈವಶಾತ್ ಏನಾಯ್ತು ಅಂತಂದ್ರೆ ಅವರನ್ನ ಆ ಇಸ್ರೋಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಮಕ್ಕಳೇ, ನಿಮ್ಗೆಲ್ಲ ಗೊತ್ತಿರ್ಬೇಕು, ಇಸ್ರೋ ಅಂತಂದ್ರೆ ನಿಮಗೆ ರಾಕೆಟ್ ನೋಡಿದ್ರ, ರಾಕೆಟ್ ಹಾರಿಸೋದು ನೋಡಿದಿರಾ? ಮನೆಯಲ್ಲೆಲ್ಲ ಟಿವಿ ಎಲ್ಲ ನೋಡ್ತಾ ಇದ್ದೀರಲ್ಲ, ಮೊಬೈಲ್ ನೋಡ್ತಾ ಇದ್ದೀರಲ್ಲ. ನೀವು ಇಲ್ಲಿಂದ ಫೋನ್ ಮಾಡಿದ್ರೆ ಸಾಕು, ಇಲ್ಲಿ ಎಲ್ಲ ನಿಮ್ಮ ಅಜ್ಜಿಯೋ ಮಾಮನಿಗೋ ಫೋನ್ ರಿಂಗ್ ಆಗ್ತದೆ, ಅವರು ಹಲೋ ಅಂತಂತಾರೆ ಅಂತಾರಲ್ಲ. ಅದಾಗ್ಬೇಕಾದ್ರೆ ಯಾವ ರೀತಿ ಮೆಕ್ಯಾನಿಸಮ್ ಅಲ್ಲಿ ಆಗ್ತದೆ ಗೊತ್ತಿದ್ಯಾ? ಟವರ್ ನೋಡಿದಿರಾ? ಮೊಬೈಲ್ ಟವರ್ ಇಟ್ಟಿರ್ತಾರೆ ನೋಡಿದಿರಾ? ಎಸ್. ಈ ಟವರ್ ಅಲ್ಲಿರುವ ಟವರ್ಗೆ ಲೊಕೇಶನ್ ಏನ್ ಮಾಡ್ತದೆ ಅಂದ್ರೆ ಕನೆಕ್ಟ್ ಮಾಡ್ತದೆ. ಇಲ್ಲಿ ಕನೆಕ್ಟ್ ಮಾಡ್ಬೇಕಾದ್ರೆ ಮೇಲೆ ಒಂದು ಸ್ಯಾಟಲೈಟ್ ಅನ್ನ ಹಾಕಿರ್ತಾರೆ, ಉಪಗ್ರಹ ಅಂತ ಕೇಳ್ತಾರೆ. ಏನಂತ ಹೇಳ್ತಾರೆ ಹೇಳಿ? ಉಪಗ್ರಹ, ಉಪದ್ರವ ಅಲ್ಲ, ಉಪಗ್ರಹ. ಆ ಉಪಗ್ರಹದಿಂದ ಏನ್ ಮಾಡ್ತಾರೆ? ಕನೆಕ್ಟ್ ಮಾಡುವಂಥದ್ದು. ಅಂತ ಒಂದು ಉಪಗ್ರಹವನ್ನ ಏನ್ ಮಾಡೋದು, ಈಗಲೂ ಕೂಡ ನಮ್ಮ ತಂತ್ರಜ್ಞಾನ ಏನೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಈಗ ಸರ್ ಇಲ್ಲೊಂದು ಲ್ಯಾಪ್ಟಾಪ್ ಅಲ್ಲಿ ಈ ತರ APJ Abdul ಅವರ ಒಂದು ಫೋಟೋ ಹಾಕಿದ್ದಾರೆ, ನೋಡ್ತಾ ಇದ್ದೀರಿ. ಅವರು ಆನ್ಲೈನ್ ಅಲ್ಲಿ ಅವರ ವಿಡಿಯೋ ಕೂಡ ಪ್ಲೇ ಮಾಡ್ಬೋದು. ಕಾರಣ ಏನಂತಂದ್ರೆ ಅದು ಮೆಮೊರಿಯಲ್ಲಿ ಹಾಕುವಂಥದ್ದಲ್ಲ, ಅದು ಆನ್ಲೈನ್ ಅಲ್ಲಿ ಇರುವಂತದ್ದು. ಈ ರೀತಿ ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡುವಂಥದ್ದು. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇವರ ಬುದ್ಧಿಮತ್ತೆಯನ್ನ ತಿಳ್ಕೊಂಡು ಏನ್ ಮಾಡ್ತಾರೆ ಅಂತಂದ್ರೆ ಅವರನ್ನ ನಾಸಾ ಕಳಿಸ್ತಾರೆ. ನಾಸಾಕ್ಕೆ ಅಂದ್ರೆ ಅದು ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದ ಈ ಅಂತರಿಕ್ಷ ಬಾಹ್ಯಾಕಾಶ ಸಾಧನೆ ಮಾಡಿರುವಂತಹ ಒಂದು ಸಂಸ್ಥೆ. ಅಲ್ಲಿ ಅವರಿಗೆ ಟ್ರೈನಿಂಗ್ ಕಳಿಸ್ತಾರೆ. ವಾಪಸ್ ಟ್ರೈನಿಂಗ್ ಮುಗಿಸ್ಕೊಂಡು ಬಂದು ಬರ್ತಾರೆ. ಬಂದಾದ್ಮೇಲೆ ನಿಮ್ಗೆ ಆಗ್ಲೇ ಗೊತ್ತಿರ್ಬೋದು ಮಕ್ಕಳೇ, ರಾಕೆಟ್ ಅಂತ ಬಹು ಹಂತದ ರಾಕೆಟ್ಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಉಪಗ್ರಹಗಳನ್ನ ಎದುರುಗಡೆ ಇಟ್ಬಿಟ್ಟು ಅದನ್ನ ಹಾರಿಸೋದು ಮೇಲೆ. ಎಲ್ಲಿಗೆ ಹಾರಿಸೋದು ಅಂತಂದ್ರೆ ಒಂದು ಚಿಟಿಕೆ, ಒಂದು ಚಿಟಿಕೆ ಅಂದ್ರೆ ಒಂದು ಸೆಕೆಂಡ್, ಒಂದು ಚಿಟಿಕೆ ಆಗುವಷ್ಟರಲ್ಲೇ ನಾವು ಭೂಮಿಯ ವಿರುದ್ಧ ಲಂಬ ದಿಕ್ಕಿನಲ್ಲಿ 11 kilometre, 11 point something, 11.9 ಕಿಲೋಮೀಟರ್ ಸ್ಪೀಡ್ ಹೋಗ್ಬೇಕು. ಎಲ್ಲಿ? ಭೂಮಿಯ ಗುರುತ್ವಾಕರ್ಷಣೆಯನ್ನ ದಾಟಿ ಹೋಗ್ಬೇಕು. ಎಸ್ಕೇಪ್ ವೆಲಾಸಿಟಿ ಅಂತ ಕರೀತಾರೆ ಅದನ್ನ, ವಿಮೋಚನಾ ವೇಗ. ಅಂತ ವೇಗವನ್ನು ಪಡ್ಕೊಳ್ಳುವಂತ ಒಂದು ರಾಕೆಟ್ ಅನ್ನ ಅವ್ರು ಏನ್ ಮಾಡಿದ್ರು ಅಂದ್ರೆ ಅಭಿವೃದ್ಧಿ ಮಾಡಿದ್ರು. ಅದಕ್ಕೆ PSLL ಅಂತ ಕರೀತಾರೆ, ಪೋಲಾರ್ ಅಥವಾ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಅಂತ, SLV ಅಂತ ಹೇಳ್ಬಿಟ್ಟು. ಅವರು ಅವಾಗ ಫಸ್ಟ್ ರೋಹಿಣಿ ಅನ್ನೋ ಒಂದು ಉಪಗ್ರಹನ ಉಡಾವಣೆ ಮಾಡಲಿಕ್ಕೆ 1979ರಲ್ಲಿ ರಾಕೆಟ್ ಅನ್ನ ಲಾಂಚ್ ಮಾಡ್ತಾರೆ. ಅದು ಲಾಂಚ್ ಆದ ಸುಮಾರು 317 ಸೆಕೆಂಡ್ ಅಷ್ಟರಲ್ಲೇ ಸಮುದ್ರದಲ್ಲಿ ಬಂದು ಪತನ ಆಗ್ತದೆ. ಆಗ ಈ ಕಲಾಂ ಅವ್ರಿಗೆ ಏನಾಗ್ತದೆ ಅಂತಂದ್ರೆ ಬಹಳ ಭಯ ಆಗ್ಬಿಡ್ತದೆ. ಎಷ್ಟೋ ಕೋಟಿ ರೂಪಾಯಿ ಖರ್ಚು ಮಾಡಿರುವಂತ ಒಂದು ಯೋಜನೆ ಸಮುದ್ರದಲ್ಲಿ ಬಿದ್ದು ವಿಫಲ ಆಯಿತು. ಮಾಧ್ಯಮದವರೆಲ್ಲ ಟೀಕೆ ಮಾಡಿದ್ರು. ಟೀಕೆ ಮಾಡಿದ ಮೇಲೆ ಬಹಳ ಭಾವನಾತ್ಮಕವಾಗಿ ಕುಗ್ಗಿ ಹೋಗಿ ಕೂತ್ಕೊಳ್ತಾರೆ. ಆಗ ಆ ಇಸ್ರೋ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಕೇಳಿ ಅಂತ ಹೇಳ್ಬಿಟ್ಟು ಪತ್ರಕರ್ತರು ಕ್ವಶನ್ ಕೇಳ್ತಿರ್ತಾರೆ. ಇದೇ ತರ ಕಾನ್ಫರೆನ್ಸ್ ಹಾಲು. ಆಗುವಾಗ ಅದರ ಮುಖ್ಯಸ್ಥರಾಗಿರುವಂತ ಶ್ರೀಯುತ ಸತೀಶ್ ಧವನ್ ಅವರು ಮೈಕನ್ನ ತಗೊಳ್ತಾರೆ. ತಗೊಂಡು ಏನ್ ಹೇಳ್ತಾರೆ ಅಂತಂದ್ರೆ, ಈ ಉಪಗ್ರಹ ಉಡಾವಣೆ ವಿಫಲತೆಗೆ ನಾನೇ ಕಾರಣ, ಇದರ ಜವಾಬ್ದಾರಿ ನಾನು ಹೊತ್ಕೊಳ್ತೇನೆ ಅಂತ ಹೇಳ್ತಾರೆ. ಹೇಳಿ ಮತ್ತೆ ಎರಡನೇ ಪದ ಏನ್ ಹೇಳ್ತಾರೆ ಅಂದ್ರೆ, ನಾವು ಒಂದು ವರ್ಷದಲ್ಲೇ ಈ ರೀತಿ ಉಪಗ್ರಹನ ಯಶಸ್ವಿಯಾಗಿ ಉಡಾವಣೆ ಮಾಡುವಂತ ಪ್ರಯತ್ನ ನಾವು ಮಾಡ್ತೇವೆ, ಯಶಸ್ವಿ ಕೂಡ ಆಗ್ತೇವೆ ಅಂತ ಹೇಳ್ತಾರೆ. ಆಗ ಅಬ್ದುಲ್ ಕಲಾಂ ಅವ್ರ ಹತ್ರ ಏನ್ ಅನಿಸ್ತದೆ ಅಂತಂದ್ರೆ ಬಹಳ ಖುಷಿ ಆಗ್ತದೆ ಅವರಿಗೆ. ನನ್ನ ತಲೆ ಮೇಲೆ ಬಂದಿತ್ತು, ನೀನೇ ಜವಾಬ್ದಾರಿ ಅಂದ್ರೆ ನಾನೇನ್ ಮಾಡಬಹುದಾಗಿತ್ತು, ಕುಗ್ಗಿ ಹೋಗಬಹುದಾಗಿತ್ತು. ಉದಾಹರಣೆಗೆ ನೀವು ಮಾರ್ಕ್ ಕಡಿಮೆ ತಗೊಂಡ್ರೆ ಅಪ್ಪ ಅಮ್ಮ ನಿಮ್ಮನ್ನು ಬೈತಾರಲ್ವಾ, ಅದೇ ರೀತಿ ಪರಿಸ್ಥಿತಿ ಕಲಾಂ ಅವರಿಗೆ ಆಗಿತ್ತು. ಆಮೇಲೆ ಮುಂದೆ ಒಂದು ವರ್ಷದಲ್ಲಿ 1980ರಲ್ಲಿ ಭಾರತ ದೇಶದ ಸ್ವತಂತ್ರ ರೋಹಿಣಿ ಉಪಗ್ರಹವನ್ನ ಏನ್ ಮಾಡಿದ್ರು, ನಿಗದಿತ ಕಕ್ಷೆಯಲ್ಲಿ ಹೋಗಿ ಬಿಡುವಂತ ಯಶಸ್ವಿ ಕಾರ್ಯನ ಡಾಕ್ಟರ್ APJ Abdul Kalam ಅವರ ನೇತೃತ್ವದಲ್ಲಿ ಆಗ್ತದೆ. ಆಗ ಎಷ್ಟು ಖುಷಿ.
ನಮ್ಮದೇ ಗ್ರಾಮ ಪಂಚಾಯತಿಯ ಪಂಚಾಯತಿ ಡೆವಲಪ್ಮೆಂಟ್ ಆದಂಥ ವಾರೆಯವರೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರೇ, ವಿದ್ಯಾರ್ಥಿಗಳೇ, ಈಗಾಗಲೇ ಸಂತೋಷ್ ಸರು ಭಾಳ ಚೆನ್ನಾಗಿ ಮಾತಾಡಿದ್ದಾರೆ, ಸವಿಸ್ತಾರವಾಗಿ ನೀವು ಮಾತಾಡಿದಿರಿ ಚೆನ್ನಾಗಿ. ಇವತ್ತಿನ ಮುಖ್ಯ ಅತಿಥಿಗಳು ಸಾಕಷ್ಟು ಇನ್ಫಾರ್ಮೇಶನ್ ನಿಮಗೆ ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ಕೊರತೆ ಆಗಬಾರ್ದು. ದೊಡ್ಡ ದೊಡ್ಡ ಕಾಲೇಜುಗಳಲ್ಲಿ, ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗಿಂತ ನಿಮ್ಗೆ ಯಾವುದೇ ರೀತಿಯ ಕೊರತೆ ಆಗಬಾರ್ದು. ದೊಡ್ಡ ಕಾಲೇಜಲ್ಲಿ ಓದ್ತಾ ಇದ್ದಾರೆ, ದೊಡ್ಡ ಪಟ್ಟಣದಲ್ಲಿ ಓದ್ತಾ ಇದ್ದಾರೆ, ಸಿಟಿಯಲ್ಲಿ ಓದ್ತಾ ಇದ್ದಾರೆ, ಬೆಂಗಳೂರು, ಮಂಗಳೂರು, ಹುಬ್ಳಿ, ಧಾರವಾಡ, ಬೆಳಗಾವಿ ಅಲ್ಲೆಲ್ಲ ಓದ್ತಾ ಇದ್ದಾರೆ. ಅವರು ಬಹಳ ಸುಪೀರಿಯರ್ ಇರಬೇಕು ಅಂತ ನೀವು ತಿಳ್ಕೊಂಡಿರ್ತೀರಿ. ದೇವರು ಎಲ್ಲರಿಗೆ ಅಷ್ಟೇ ಮೆದುಳನ್ನು ಕೊಟ್ಟಿರ್ತಾನೆ, ಎಲ್ಲರಿಗೆ ಶಕ್ತಿ ಅಷ್ಟೇ ಇರ್ತದೆ. ಆದರೆ ಅದನ್ನು ನೀವು ಯಾವ ರೀತಿ ತೊಡಗಿಸ್ಕೋತೀರಿ ಅನ್ನೋದ್ರ ಮೇಲೆ ನೀವು ಎಷ್ಟು ಜಾಣರಾಗ್ತೀರಿ ಅನ್ನೋದು ಡಿಪೆಂಡ್. ನಾವು ಸಂಸ್ಥೆಯಲ್ಲಿ ಇಂತಹ ಮಹಾಪುರುಷರ ಬಗ್ಗೆ ನಿಮಗೆ ತಿಳಿಲಿ ಅಂತನ್ನುವುದರ ಸಲುವಾಗಿ ಕಾರ್ಯಕ್ರಮಗಳನ್ನು ಇಟ್ಕೋತಾ ಇದ್ದೇವೆ. ಬಹಳಷ್ಟು ಜನ ವಿದ್ಯಾರ್ಥಿಗಳು ಶ್ರೀಮಂತರಿದ್ರೆ ಬಹಳಷ್ಟು ಹಣ ಖರ್ಚು ಮಾಡಬಹುದು, ಒಳ್ಳೆಯ ಶಿಕ್ಷಣ ಅವ್ರಿಗೆ ಸಿಗ್ಬೋದು ಅನ್ನುವಂಥ ವಿಚಾರದಲ್ಲಿ ಇದ್ದೀರಿ. ಇಲ್ಲ, ಜಗತ್ತಿನ ಇತಿಹಾಸ ತೆಗೆದು ನೋಡಿದ್ರೆ ದೊಡ್ಡ ವ್ಯಕ್ತಿಗಳಾದವರೆಲ್ಲ ಬಡತನದಿಂದ ಬಂದವರೇ ಇದ್ದಾರೆ. ಬಡತನದಲ್ಲಿ ಕಷ್ಟಪಟ್ಟು ಯಾರು ಮುಂದೆ ಬಂದಿದ್ದಾರೆ ಅಂಥವರೇ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಉದಾಹರಣೆಗೆ ಸರ್ ಎಂ ವಿಶ್ವೇಶ್ವರಯ್ಯನವರು ಬಹಳ ಬಡತನ ಪರಿಸ್ಥಿತಿಯಲ್ಲಿ ಓದಿ ಮುಂದೆ ಬಂದರು. ಹಾಗೆ ನಮ್ಮ ಹಿಂದಿನ ಪ್ರಧಾನಮಂತ್ರಿಗಳು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಬಗ್ಗೆ ಕೇಳಿರ್ಬೋದಲ್ಲ. ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಒಂದೇ ದಿವಸ ಮಾಡ್ತೇವೆ. ಎಂಥ ಕಷ್ಟಪಟ್ಟು ಓದಿ ಮುಂದೆ ಬಂದವರು ದೇಶಕ್ಕೆ ಒಬ್ಬ ಒಳ್ಳೆಯ ಪ್ರಧಾನಿಯಾದರು. ಹಾಗೆ ಅಬ್ದುಲ್ ಕಲಾಂ ಅವರು ಬಹಳ ಬಡತನ ಪರಿಸ್ಥಿತಿ ಜೀವನವನ್ನು ಸಾಗಿಸ್ಕೊಂಡು ಬಂದರು. ಚಿಕ್ಕವರಿದ್ದಾಗ ಪೇಪರ್ಗಳನ್ನು ಮನೆಗೆ ಹಾಕಿ ಹಾಕಿ ತಮ್ಮ ಶಿಕ್ಷಣವನ್ನ ಕಂಟಿನ್ಯೂ ಮಾಡಿದ್ರು. ಅಂತಹ ಕಷ್ಟದ ಪರಿಸ್ಥಿತಿಯಲ್ಲಿದ್ದವರೇ ನಮ್ಮ ದೇಶದ ಅತ್ಯುನ್ನತ ಹುದ್ದೆಯಾದ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸೋರು. ಅದಕ್ಕೆ ನೀವೆಲ್ಲ ನಾವು ಹಳ್ಳಿಯಲ್ಲಿ ಓದ್ತಾ ಇದ್ದೇವು, ನಾವು ಬಡವರದೇವು ಅನ್ನುವಂಥ ಕೀಳರಿಮೆ ನಿಮ್ಮಲ್ಲಿ ಇರಬಾರದು, ಅದು ಹೋಗ್ಬೇಕು ಅನ್ನುವಂಥ ಉದ್ದೇಶದಿಂದಲೇ ಇಂತಹ ಮಹಾನ್ ಪುರುಷರು ಯಾವ ರೀತಿ ಅವರ ಮೇಲೆ ಬಂದ್ರು ಅನ್ನೋದು ನಿಮಗೆ ತಿಳಿದು ಬರಲಿ ಅಂತ ಅವರ ಬಗ್ಗೆ ಪ್ರತಿ ಸಲ ಮಾಹಿತಿಯನ್ನು ಕೊಡುವುದು ನಮ್ಮ ಸಂಸ್ಥೆಯ ಉದ್ದೇಶ. ಅದಕ್ಕೆ ನೀವು ಒಂದು ದೃಢ ನಿರ್ಧಾರ ಮಾಡಬೇಕು, ನಾನು ಇಂತಹ ದೊಡ್ಡ ವ್ಯಕ್ತಿಗಳ ಹಾಗೆ ದೊಡ್ಡ ವ್ಯಕ್ತಿ ಆಗ್ಬೇಕು, ದೇಶಕ್ಕೆ ನನ್ನಿಂದ ಏನಾದರೂ ಸಹಾಯ ಆಗಬೇಕು ಅನ್ನುವಂಥ ಇವತ್ತಿನಿಂದಲೇ ನೀವು ಶಪಥವನ್ನು ಮಾಡಬೇಕು.
ನೀವು ಮುಂದೆ ಗೈಯುವಂತಹ ಸಾಧನೆಗೆ ಅಡಿಪಾಯ ಇವೆಲ್ಲ. ಹೈಸ್ಕೂಲ್ ಮತ್ತು PUC, ಪ್ರೈಮರಿಯಲ್ಲಿ ಅಕ್ಷರ ಜ್ಞಾನ ಕಲಿಯುವುದ್ರ ಬಗ್ಗೆ ಒತ್ತು ಕೊಡ್ತಾ ಇದ್ರಿ. ಹೈಸ್ಕೂಲ್ ಮತ್ತು PUC ಬಂದಾಗ ನೀವು ಏನಾಗಬೇಕನ್ನುವಂತ ಒಂದು ದೃಢ ನಿರ್ಧಾರ ನಿಮ್ಮಲ್ಲಿ ಬರಬೇಕಾದ್ರೆ ಆ ಒಂದು ಸಂಕಲ್ಪ ನೀವು ಮಾಡ್ಕೋಬೇಕು. ಅದಕ್ಕಿಂತ ಒಂದು ಮಹಾನುಭಾವರ ಬಗ್ಗೆ ನಿಮಗೆ ತಿಳಿಸಿಕೊಡೋದು ಸಂಸ್ಥೆಯ ಉದ್ದೇಶ. ಈಗಾಗಲೇ ಸಾಕಷ್ಟು ಹೇಳಿದ್ರು ನಮ್ಮ ಅತಿಥಿಗಳು, ಸಾಕಷ್ಟು ಎಲ್ಲ ತಿಳ್ಕೊಂಡಿದ್ದೀರಿ ನೀವು. ಒಂದು ಘಟನೆ ಅವರ ಜೀವನದಲ್ಲಿ ಇದೆ. ಅವ್ರಿಗೆ ಪೈಲಟ್ ಆಫೀಸರ್ ಆಗ್ಬೇಕಂತ ಬಹಳಷ್ಟು ಆಸಕ್ತಿ ಇತ್ತು ಅಬ್ದುಲ್ ಕಲಾಂ ಅವರು. ಡೆಹ್ರಾಡೂನ್ನಲ್ಲಿ ನಡೆದಂತಹ ಸೆಲೆಕ್ಷನ್ಗೆ ಹೋಗಿದ್ರು. 2 ಸಲ 3 ಸಲ ಹೋದ್ರು, ಬಿಡದೆ ಸತತ ಪ್ರಯತ್ನ ಮಾಡೋರು. ಇಂಗ್ಲಿಷ್ನಲ್ಲಿ ಒಂದು ಪ್ರಾವರ್ಬ್ ಬಂದ್ರ, failures are the pillars of success ಅಂತ. ಬಿಡ್ಲಿಲ್ಲ ಅವರು, ಹಠವಾದಿಗಳು. ಏನೇ ಮಾಡಿ ನಾನು ಆಗಬೇಕು ಪೈಲಟ್ ಆಫೀಸರ್ ಅನ್ನುವಂಥ ಹಠ ಹಿಡ್ಕೊಂಡು 2-3 ಸಲ ಹೋದ್ರು ಇಂಟರ್ವ್ಯೂಗೆ, ಆಗಲೇ ಇಲ್ಲ. ಕೊನೆಗೆ ನಿರಾಶರಾಗಿ ಗುಡ್ಡ ಏರ್ಲಿಕ್ಕೆ ಹತ್ತಿದ್ರು. ಗುಡ್ಡ ಏರುವಂದಲ್ಲಿ ಒಂದು ಆಶ್ರಮ ಸ್ವಾಮಿಗಳು ನೋಡಿದ್ರು, ಈ ಹುಡುಗ ಈ ಕಡೆ ಯಾಕೆ ಹೊಂಟಿದ್ದಾನೆ ಗುಡ್ಡದ ಕಡೆ, ಏನು ಸುಸೈಡ್ ಮಾಡ್ಕೋಬೇಕಂತಾನೋ ಏನ್ ಮಾಡ್ತಾನೋ. ಅವ್ರ ಆಶ್ರಮದೊಳಗೆ ಹೇಳಿದ್ರು, ಕರ್ಕೊಂಡು ಬರ್ರಿ ಆ ಹುಡುಗನ. ಹೋಗಿ ಕರ್ಕೊಂಡು ಬಂದ್ರು. ಸ್ವಾಮಿಗಳು ಹೋಗ್ತಾ ಇದ್ದಾರೆ, ಬರ್ರಿ. ಬಂದ, ಯಾಕಪ್ಪ ಯಾಕೆ ಹೋಗ್ತಾ ಇದ್ದಿ? ಏನು ಸರ್, ನಾನು 2-3 ಸಲ ಆಯ್ತು ಪೈಲಟ್ ಆಫೀಸರ್ ಆಗ್ಬೇಕಂತ ಬಹಳ ಪ್ರಯತ್ನ ಮಾಡಿದೆ, ಆಗಲೇ ಇಲ್ಲ. ಏನ್ ನನಗೆ ಸಾಧನೆ ಮಾಡ್ತೀನಿ ನಾನು ಜೀವನದಲ್ಲಿ, ಅದಕ್ಕೆ ಏನ್ ಸುಸೈಡ್ ಮಾಡ್ಕೋಬೇಕಂತ ವಿಚಾರ ಮಾಡೀನಿ ಅಂತಂದಾಗ, ಹಂಗೇನ್ ಮಾಡಬೇಡ, ಇದೇನ್ ಸಣ್ಣ ಕೆಲಸ ಪೈಲಟ್ ಆಫೀಸರ್ ಆಗೋದು, ನಿನ್ ಸಲುವಾಗಿ ಏನೋ ದೇವರು ಒಂದು ದೊಡ್ಡದನ್ನು ಕಾಯ್ದೆ ಇಟ್ಟಿದ್ದಾನೆ, ಅದಕ್ಕೆ ನೀವು ಕೂಡ ಏನೋ ಒಂದು ಸಾಧನೆ ಆಗ್ಲಿಲ್ಲ ಅಂದ್ರೆ ಅತೃಪ್ತರಾಗ್ಬೇಡ.